ನೋಡಿ, ಪ್ರತಿಯೊಬ್ಬರ ಬದುಕಿನಲ್ಲೂ ಗೊತ್ತಿಲ್ಲದ ಕೆಲವು ವಿಚಾರಗಳಿರುತ್ತೆ, ಗೊತ್ತೇ ಇರಲ್ಲ. ಅವರು ಸಾರ್ವಜನಿಕ ಜೀವನದಲ್ಲೇ ಇರ್ತಾರೆ, ಜನಜನಿತರಾಗಿರ್ತಾರೆ. ಮತ್ತು ರಾಜಕಾರಣಿಗಳಂತೂ ನನ್ನ ಜೀವನ ತೆರೆದ ಪುಸ್ತಕ ಅಂತ ಹೇಳ್ತಿರ್ತಾರೆ. ಆದರೆ ತೆರೆಯದ ಪುಸ್ತಕಗಳು ಎಷ್ಟೋ ಇರುತ್ತೆ, ತೆರೆಯದ ಪುಟಗಳು ಎಷ್ಟು ತೆರೆಯದ ಪುಟಗಳು ಎಷ್ಟೋ ಇರುತ್ತೆ. ಇದನ್ನೇ ರವಿ ಬೆಳಗೆರೆ ಅವರು ಖಾಸ್ ಬಾತ್ ಅಂತ ಬರಿತಾ ಇದ್ರು. ಅವರ ಬದುಕಿನ ಖಾಸಗಿ ಬದುಕಿನ ಕೆಲವು ಸಂದರ್ಭಗಳನ್ನ ಅದರಲ್ಲಿ ಉಲ್ಲೇಖಿಸ್ತಾ ಇದ್ರು. ಸೊ ಆ ರೀತಿಯ ಕೆಲವು ಇಂಟ್ರೆಸ್ಟಿಂಗ್ ಸಂಗತಿಗಳು ಮನಮೋಹನ್ ಸಿಂಗ್ ಅವರ ಬಗ್ಗೆ ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಮನಮೋಹನ್ ಸಿಂಗ್ ಅವರು ಇಹಲೋಕವನ್ನು ತ್ಯಜಿಸಿದ್ದಾರೆ. ಭಾರತದ ಮಾಜಿ ಪ್ರಧಾನಮಂತ್ರಿ, ಆರ್ಥಿಕ ತಜ್ಞ, ಎಲ್ಲರೂ ಕೂಡ ಇದೆಲ್ಲ ಹೇಳ್ತಿದ್ದಾರೆ. ಆದರೆ ಯಾರು ಹೇಳದ ಕೆಲವು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನ ನಿಮ್ಮೆದುರು ಹೇಳೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನೀವೆಲ್ಲ ನೋಡಿದ್ದೀರಿ, ಮನಮೋಹನ್ ಸಿಂಗ್ ಅವರು ಹಿಂದಿಯಲ್ಲಿ ಮಾತಾಡ್ತಾ ಇದ್ರು, ಹಿಂದಿಯಲ್ಲೇ ಭಾಷಣ ಓದ್ತಾ ಇದ್ರು. ಆದರೆ ನಿಮಗೆ ಗೊತ್ತಾ, ಮನಮೋಹನ್ ಸಿಂಗ್ ಅವರಿಗೆ ಹಿಂದಿ ಬರೆಯೋಕ್ಕೂ ಬರ್ತಿರ್ಲಿಲ್ಲ, ಓದೋಕ್ಕೂ ಬರ್ತಾ ಇರಲಿಲ್ಲ. ಆದರೂ ಭಾಷಣ ಓದ್ತಾ ಇದ್ರು. ನೀವು ಕೇಳುವುದಾರೆ ಟಿವಿಯಲ್ಲಿ ಬಂದು ಹಿಂದಿ ಭಾಷಣ ಮಾಡ್ತಾ ಇದ್ರಲ್ಲ ಅವರು ಅಂತ ಹೇಳಿ. ಎಸ್, ಪೇಪರಲ್ಲಿ ನೋಡ್ಕೊಂಡವರು ಹೇಳ್ತಾ ಇದ್ರು, ಹಿಂದಿಯಲ್ಲೇ ಹೇಳ್ತಾ ಇದ್ರು. ಆದರೆ ಅವ್ರು ಬರ್ಕೊಳ್ತಾ ಇದ್ದಿದ್ದು ಯಾವ್ದ್ರಲ್ಲಿ? ಉರ್ದು ಲಿಪಿಯಲ್ಲಿ. ಯಾಕಂದ್ರೆ ಮನಮೋಹನ್ ಸಿಂಗ್ ಅವರಿಗೆ ಹಿಂದಿ ಲಿಪಿಯನ್ನ ಬರಿಲಿಕ್ಕೂ ಬರ್ತಾ ಇರಲಿಲ್ಲ, ಓದ್ಲಿಕ್ಕೂ ಬರ್ತಾ ಇರಲಿಲ್ಲ. ಆದ್ರೆ ಉರ್ದು ಅದ್ಭುತವಾಗಿ ಬರಿತಾ ಇದ್ರು, ಅದ್ಭುತವಾಗಿ ಓದ್ತಾ ಇದ್ರು. ಅದಕ್ಕೂ ಒಂದು ಕತೆ ಇದೆ. ಸಿ, ಅವರು ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ, ಒಮ್ಮೆ ದೇಶವನ್ನು ಉದ್ದೇಶಿಸಿ ಮಾತನಾಡುವಾಗ ಅಂತ, ಈ ದೇಶ ವಿಭಜನೆಗೊಂಡಾಗ ಮಧ್ಯದಲ್ಲಿ ನಿಂತಿದ್ದಂಥ ಒಬ್ಬ ಬಾಲಕನನ್ನ ಈ ಮಟ್ಟಕ್ಕೆ ಬೆಳೆಸಿ ದೇಶದ ಪ್ರಧಾನಮಂತ್ರಿಯನ್ನಾಗಿ ಮಾಡಿದ್ದೀರಿ, ನಿಮ್ಮ ಋಣವನ್ನು ನಾ ಹ್ಯಾಕ್ ತೀರಿಸ್ಲಿ ಅಂತಾರೆ ಅವರು. ಈ ಹಿಂದಿ ವಿಷಯ ಹೇಳಿದ್ನಲ್ಲ, ಅವರಿಗೆ ಹಿಂದಿ ಬರೀಲಿಕ್ಕೆ ಬರ್ತಿರ್ಲಿಲ್ಲ, ಓದ್ಲಿಕ್ಕೆ ಬರ್ತಾ ಇರಲಿಲ್ಲ ಅಂತ. ಅದರ ಹಿನ್ನೆಲೆಯಲ್ಲೂ ಕೂಡ ಇದೇ ದೇಶ ವಿಭಜನೆಯ ಕಥೆ ಇದೆ. ಗಹ್ ಅಂತ ಗ್ರಾಮ, ಅವರು ಹುಟ್ಟಿದ ಗ್ರಾಮ, ಬೆಳೆದ ಗ್ರಾಮ. ಈಗ ಅದು ಭಾರತದಲ್ಲಿ ಇಲ್ವೇ ಇಲ್ಲ. ಭಾರತ ಹಾಗೂ ಪಾಕಿಸ್ತಾನ ವಿಭಜನೆ ಆದಾಗ ಅದು ಪಾಕಿಸ್ತಾನ ಜೊತೆ ಸೇರಿ ಹೋಯ್ತು. ಪಂಜಾಬ್ ಹೇಗೆ ಭಾರತದಲ್ಲಿ ಇದೆಯೋ ಅದೇ ರೀತಿ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯ ಇದೆಯಲ್ಲ, ಅಲ್ಲಿದೆ ಗಹ್. ಅಲ್ಲಿ ಮನಮೋಹನ್ ಸಿಂಗ್ ಇದ್ದದ್ದು. ಹದಿನಾಲ್ಕು ವರ್ಷದವರೆಗೂ ಗಹ್ ಗ್ರಾಮದಲ್ಲೇ ಇದ್ರು ಅವರು. ಅಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಕಲಿಸ್ತಾ ಇದ್ದಿದ್ದೆ ಉರ್ದು. ಅನಿವಾರ್ಯವಾಗಿ ಉರ್ದು ಕಲಿಬೇಕಾಯ್ತು ಅವರು. ಮತ್ತೆ ಅವ್ರ ಸ್ಕೂಲಿಗೆ ಹೋಗೋಕೆ ಎಷ್ಟೋ ಕಿಲೋಮೀಟ್ರು ನಡ್ಕೊಂಡು ಹೋಗ್ಬೇಕಿತ್ತು ಮನಮೋಹನ್ ಸಿಂಗ್ ಅವರು. ಒಂದು ಸಾರಿಗೆ ವ್ಯವಸ್ಥೆ ಇರಲಿಲ್ಲ. ಮತ್ತೆ ಗೊತ್ತಿರಲಿ, ಅಲ್ಲಿ ಕರೆಂಟೇ ಇರಲಿಲ್ಲ ರೀ, ಲೈಟೇ ಇಲ್ಲ. ಈ ಸೀಮೆ ಎಣ್ಣೆ ಬುಡ್ಡಿ ದೀಪದಲ್ಲಿ ಓದ್ದವ್ರು ಅವರು. ಯಾಕಂದ್ರೆ ಬೀದಿ ದೀಪನೂ ಇಲ್ಲ. ನಾವೆಲ್ಲ ಓದಿದ್ದೀವಿ, ವಿಶ್ವೇಶ್ವರಯ್ಯನವರು ಬೀದಿ ದೀಪದ ಕೆಳಗೆ ನಿಂತು ಓದುತ್ತಿದ್ದರು ಅಂತ ಹೇಳಿ. ಇವ್ರಿಗೆ ಬೀದಿ ದೀಪನೂ ಇಲ್ಲ. ಅಂತಹ ಕುಗ್ರಾಮ ಗಹ್.
ಅಲ್ಲಿ ಬೆಳೆದವರು. ಒಂದು ನಲ್ಲಿ ನೀರಿನ ಕನೆಕ್ಷನ್ ಇಲ್ಲ, ಹೋಗ್ಲಿ ರಸ್ತೆನೇ ಸೇರಿರಲಿಲ್ಲ, ಜನ ಓಡಾಡೋ ರಸ್ತೆ ಇರಲಿಲ್ಲ ಅಂದರೆ ನೀವು ಲೆಕ್ಕ ಹಾಕಿ ಅದಿನೆಂಥ ಕುಗ್ರಾಮ ಅಂತ. ಅಲ್ಲಿ ಬೆಳೆದವರು. ಸಾವಿರದ ಒಂಬೈನೂರ ನಲವತ್ತೇಳರ ವೇಳೆಗೆ ಯಾವಾಗ ದೇಶ ವಿಭಜನೆ ಆಗುತ್ತೋ ಪಾಕಿಸ್ತಾನದ ಜೊತೆ ಗಹ ಸೇರಿ ಹೋಗುತ್ತೆ. ಇವರು ಅದಾದ ನಂತರ ಹದಿನಾಲ್ಕನೇ ವಯಸ್ಸಿನ ನಂತರ ಅಮೃತ್ಸರಕ್ಕೆ ಬರ್ತಾರೆ. ಅಮೃತ್ಸರದಲ್ಲಿ ಆನಂತರ ಅವರು ವಿದ್ಯಾಭ್ಯಾಸವನ್ನ ಮುಂದುವರಿಸ್ತಾರೆ. ಈ ರೀತಿ ಬೆಳೆದವರು ಮನಮೋಹನ್ ಸಿಂಗ್ ಅವರು. ಹೀಗೆ ಬೆಳೆದ ಮನಮೋಹನ್ ಸಿಂಗ್ ಈ ದೇಶದ ಪ್ರಧಾನಮಂತ್ರಿ ಆದರು. ಅಲ್ಲೂ ಒಂದು ದಾಖಲೆ ಬರೆದು, ಏನು ನಿಮಗೆ ಗೊತ್ತಿರಲಿ, ಭಾರತ ದೇಶದ ಇತಿಹಾಸದಲ್ಲಿ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಮೊರಾರ್ಜಿ ದೇಸಾಯಿ, ದೇವೇಗೌಡರು, ವಾಜಪೇಯಿ ಹೀಗೆಲ್ಲ ನೋಡಿದ್ರಲ್ಲ ನೀವು. ಆದರೆ ಎರಡು ಸಾವಿರದ ನಾಲ್ಕರಲ್ಲಿ ಈ ದೇಶದ ಪ್ರಧಾನಮಂತ್ರಿ ಆದಂತ ಮನಮೋಹನ್ ಸಿಂಗ್ ಮೊಟ್ಟ ಮೊದಲ ಹಿಂದೂ ಏತರ ಪ್ರಧಾನಮಂತ್ರಿ, ಸಿಖ್ ಸಮುದಾಯಕ್ಕೆ ಸೇರಿದವರು ಅವರು. ಅಲ್ಲಿಯವರೆಗೂ ಹಿಂದೂಗಳನ್ನ ಬಿಟ್ಟು ಬೇರೆ ಸಮುದಾಯದವರು ಯಾರು, ಬೇರೆ ಧರ್ಮದವರು ಈ ದೇಶದ ಪ್ರಧಾನಿ ಆಗಿರಲಿಲ್ಲ. ಇವರೇ ಮೊಟ್ಟ ಮೊದಲನೆಯವರಾಗಿ ದೇಶದ ಚುಕ್ಕಾಣಿಯನ್ನು ಹಿಡಿದ್ರು ಅನ್ನುವಂಥ. ಮತ್ತೆ ಅದಕ್ಕೂ ಮೊದಲೇ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲೇ ಪಿ ವಿ ನರಸಿಂಹರಾವ್ ಅವರ ಸಂಪುಟದಲ್ಲಿ ಇವರು ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ರಲ್ಲ, ಆರ್ಥಿಕ ಸಚಿವರಾಗಿದ್ದರು, ವಿತ್ತ ಸಚಿವರಾಗಿದ್ದರು. ಆಗ ಇವರು ಉದಾರ ಆರ್ಥಿಕ ನೀತಿಯನ್ನ ಪರಿಚಯಿಸಿದ ಪರಿಣಾಮ ಇವರಿಗೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಅತ್ಯುತ್ತಮ ಆರ್ಥಿಕ ಸಚಿವ, ಅತ್ಯುತ್ತಮ ವಿತ್ತ ಸಚಿವ ಅಂತ ಹೇಳಿ ಅವರಿಗೆ ಅವಾರ್ಡ್ ಕೊಡ್ತಾರೆ, ಪ್ರಶಸ್ತಿ ಬರುತ್ತೆ. ಯಾರು ಕೊಟ್ಟಿದ್ದು? ಯೂರೋ ಮನಿ, ಏಷ್ಯಾ ಮನಿ ಅನ್ನುವಂತಹ ಅಂತಾರಾಷ್ಟ್ರೀಯ ಸಂಸ್ಥೆ ಇವರನ್ನ ಗೌರವಿಸುತ್ತೆ. ಬಹುಶಃ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲೇ ಈ ಗೌರವಕ್ಕೆ ಪಾತ್ರ ಆಗ್ಬೋದಿತ್ತೇನೋ, ಯಾಕಂದ್ರೆ ಅಂಥದ್ದೊಂದು ದೊಡ್ಡ ಆಫರ್ ಮನಮೋಹನ್ ಸಿಂಗ್ ಅವರಿಗೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲೇ ಬಂದಿತ್ತು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ರು. ಮನಮೋಹನ್ ಸಿಂಗ್ ಅವರು ಅಮೃತ್ಸರದ ಒಂದು ಕಾಲೇಜಲ್ಲಿ ಪಾಠ ಮಾಡ್ತಾ ಇರ್ತಾರೆ, ಲೆಕ್ಚರ್, ಉಪನ್ಯಾಸಕರು. ಅವ್ರಿಗೆ ಕರೆ ಬರುತ್ತೆ, ಪ್ರಧಾನಮಂತ್ರಿಗಳಿಂದ ಕರೆ ಬರುತ್ತೆ. ಹೋಗಿ ನೋಡ್ತಾರೆ. ಹೋಗಿ ನೋಡಿದ್ರೆ ಬನ್ನಿ ನಮ್ಮ ಸಂಪುಟದಲ್ಲಿ ನೀವು ಸಚಿವರಾಗಿ ಅಂತ ಆಫರ್ ಕೊಡ್ತಾರೆ. ಯಾರು? ನೆಹರು. ಆದರೆ ಮನಮೋಹನ್ ಸಿಂಗ್ ಅವರು ನಯವಾಗಿ ತಿರಸ್ಕರಿಸ್ತಾರೆ. ಇಲ್ಲ, ನನ್ನ ವಿದ್ಯಾರ್ಥಿಗಳನ್ನ ನಂಬಿದ್ದಾರೆ, ಅವರ ವಿದ್ಯಾಭ್ಯಾಸವನ್ನು ಮುಂದುವರಿಸಲಿಕ್ಕೆ ನನ್ನ ಮೇಲೆ ಅವಲಂಬಿತರಾಗಿದ್ದಾರೆ, ನಾನು ಅವರಿಗೆ ಮೋಸ ಮಾಡಿ ಇಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ, ಹಾಗೆ ನನ್ನ ಇಷ್ಟದ ವೃತ್ತಿ, ಪ್ರೀತಿಯ ವೃತ್ತಿ, ಉಪನ್ಯಾಸಕ ವೃತ್ತಿ, ಇದನ್ನು ನಾನು ಬಿಟ್ಟು ಬರೋದಿಲ್ಲ ಅಂತಾರೆ. ಕೇಂದ್ರ ಸಚಿವ ಸ್ಥಾನ ಬೇಡ ಅಂದ್ಬಿಡ್ತಾರೆ. ಇಂತಹ ಮನಮೋಹನ್ ಸಿಂಗ್ ನಾವು ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯವಾ? ಅವತ್ತಿಗೆ ಎಂಥ ದೊಡ್ಡ ಸ್ಥಾನ ಅದು, ನೀವು ಯೋಚನೆ ಮಾಡಿ. ಇದೇ ಮನಮೋಹನ್ ಸಿಂಗ್ ಅವರಿದ್ರು. ಮತ್ತೊಂದು ಸನ್ನಿವೇಶ ಬರುತ್ತೆ. ಸಾವಿರದ ಒಂಬೈನೂರ ಅರವತ್ತಾರನೇ ಇಸ್ವಿ. ಇವರು ಯುನೈಟೆಡ್ ನೇಷನ್ಸ್ ಅಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಯುನೈಟೆಡ್ ನೇಷನ್ಸ್ ಕರ್ಸ್ಕೊಂಡಿರುತ್ತೆ ಇವ್ರನ್ನ. ಆಗ ಭಾರತದಿಂದ ಮತ್ತೊಮ್ಮೆ ಕರೆ ಬರುತ್ತೆ, ಬರ್ತಾರೆ ಭಾರತಕ್ಕೆ.
ಏನು ಕೊಟ್ಟ ಆಫರು? ಕೇಂದ್ರ ಸಚಿವ ಸ್ಥಾನ ಅಲ್ಲ, ಬನ್ನಿ ಡೆಲ್ಲಿ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ನಮ್ಮ ಭಾರತೀಯ ವಿದ್ಯಾರ್ಥಿಗಳಿಗೆ ಪಾಠ ಮಾಡಿ ಅಂತಾರೆ. ಯುನೈಟೆಡ್ ನೇಷನ್ಸ್ನ ಕೆಲಸಕ್ಕೆ ಅಲ್ಲಿಂದನೇ ರಾಜೀನಾಮೆ ಕಳಿಸ್ತಾರೆ. ಇಲ್ಲೇ ಡೆಲ್ಲಿ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಭಾರತೀಯ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತೀನಿ ಅಂತ ನಿಲ್ತಾರೆ. ಇದು ಅವರ ಪ್ರೀತಿ, ಉಪನ್ಯಾಸಕ ವೃತ್ತಿಯ ಬಗ್ಗೆ ಮನಮೋಹನ್ ಸಿಂಗ್ ಅವರಿಗಿದ್ದಂಥ ಪ್ರೀತಿ ಇದು. ನೋಡಿ, ಅವತ್ತು ಕೇಂದ್ರ ಸಚಿವ ಸ್ಥಾನವನ್ನ ಇದೇ ಉಪನ್ಯಾಸಕ ವೃತ್ತಿಗಾಗಿ ತಿರಸ್ಕರಿಸಿದ್ರು. ಈಗ ಇದೇ ಉಪನ್ಯಾಸಕ ವೃತ್ತಿಗಾಗಿ ಯುನೈಟೆಡ್ ನೇಷನ್ಸ್ನ ವರ್ಕಿಗೆ ರಾಜೀನಾಮೆ ಕೊಟ್ಟರು. ಇದು ಮನಮೋಹನ್ ಸಿಂಗ್ ಅವರ ವೈಶಿಷ್ಟ್ಯ ಅನ್ನುವಂಥದ್ದು. ಮತ್ತೆ ಮನಮೋಹನ್ ಸಿಂಗ್ ಅವರಿಗೆ ಬಹಳ ಸಿನಿಮಾ ನೋಡೋ ಹುಚ್ಚಿರಲಿಲ್ಲ. ಬಹಳ ಸಿನಿಮಾ ನೋಡುವಂಥ ಹುಚ್ಚಿನವರಲ್ಲ, ಆ ಕಯಾಲಿ ಅವ್ರಿಗೆ ಇರಲೇ ಇರಲಿಲ್ಲ. ಅವರಿಗಿದ್ದಂಥ ಅಭ್ಯಾಸ ಏನು ಅಂದರೆ, ಪ್ರತಿನಿತ್ಯ ಬೆಳಗ್ಗೆ ಬಹಳ ರಿಚುವಲಿಸ್ಟಿಕ್ ಆಗಿ ಒಂದು ಗಂಟೆ ಪೇಪರ್ ಓದ್ತಾ ಇದ್ರು, ದಿನಪತ್ರಿಕೆಗಳನ್ನ ಓದ್ತಾ ಇದ್ರು. ಹಾಗೆ ಬಿ ಬಿ ಸಿ ನ್ಯೂಸ್ನ ಯಾವತ್ತೂ ಮಿಸ್ ಮಾಡ್ತಾ ಇರಲ್ಲ. ಬೆಳಗ್ಗೆ ಎದ್ದ ಕೂಡಲೇ ಅವರು ಬಿ ಬಿ ಸಿ ನ್ಯೂಸ್ ನೋಡೋರೆ, ಫಸ್ಟ್ ನ್ಯೂಸ್ನ ನೋಡ್ಕೊಂಡೇ ಮನೆಯಿಂದ ಹೊರಗೆ ಕಾಲಿಡೋದು. ಆ ರೀತಿ ಅಭ್ಯಾಸ ಇತ್ತು. ಮತ್ತು ಅವ್ರಿಗೆ ಬಹಳ ಹೆಲ್ಪ್ ಆಯ್ತು ಕೂಡ ಅದು. ನೋಡಿ, ಎರಡ್ ಸಾವಿರದ ನಾಲ್ಕರಲ್ಲಿ ಅವರು ಹೊಸದಾಗಿ ಪ್ರಧಾನಿ ಆಗಿರ್ತಾರೆ. ಭಾರತಕ್ಕೆ ಸುನಾಮಿ ಅಪ್ಪಳಿಸುತ್ತೆ. ಎಂಥ ದೊಡ್ಡ ಅನಾಹುತ. ಸಿ, ಭಾರತದ ಅಧಿಕಾರಿಗಳೇ ಯಾರು ಎಚ್ಚೆತ್ತಿರಲಿಲ್ಲ. Even P M O, prime minister ಆಫೀಸ್ನ ಅಧಿಕಾರಿಗಳು ಎಚ್ಚೆತ್ತಿರಲಿಲ್ಲ. ಅವ್ರನ್ನ ಎಚ್ಚರಿಸಿದ್ದು ಮನಮೋಹನ್ ಸಿಂಗ್ ಅವರು. ಬಿ ಬಿ ಸಿ ನ್ಯೂಸ್ ನೋಡಿ ಪ್ರತಿಯೊಬ್ಬರಿಗೂ ತಾವೇ ಸ್ವತಃ ಫೋನ್ ಮಾಡ್ತಾರೆ, ಪರಿಹಾರ ಕ್ರಮಗಳನ್ನ ಕೈಗೊಳ್ತಾರೆ. ಈ ರೀತಿ ಹಲವು ಕ್ರಮಗಳನ್ನ ತೆಗೆದುಕೊಳ್ಳಿಕ್ಕೆ ಅವರಿಗೆ ಈ ಅಭ್ಯಾಸ ಬಹಳಷ್ಟು ಹೆಲ್ಪ್ ಮಾಡ್ತು ಅನ್ನುವಂಥದ್ದು. ಮತ್ತೆ ಪ್ರಧಾನಮಂತ್ರಿ ಆಗಿದ್ದಾಗಲೇ, ಪ್ರಧಾನಮಂತ್ರಿ ಪಟ್ಟದಲ್ಲಿರುವಾಗಲೇ ಇವರಷ್ಟು ಟ್ರೋಲ್ ಆದವರು ಮತ್ತೊಬ್ರಿಲ್ಲ. ಅಷ್ಟು ಟ್ರೋಲ್ ಆದ್ರು ಇವರು. ಪ್ರತಿಯೊಬ್ಬರು ಟೀಕೆಗಿಂತ ಜಾಸ್ತಿ ವ್ಯಂಗ್ಯ ಮಾಡ್ತಾ ಇದ್ರು ಇವ್ರನ್ನ. ಹಾಗಿದ್ದೂ ಕೂಡ ಸಿ ವಿರೋಧ ಪಕ್ಷಗಳು ಸಹಜವಾಗಿ ಟೀಕೆ ಅವರ ಕೆಲಸನೇ ಅದು ಮಾಡ್ತಾ ಇದ್ರು. ಮಾಧ್ಯಮಗಳಲ್ಲೂ ಕೂಡ ಇವ್ರ ಬಗ್ಗೆ ಟೀಕೆ ಇತ್ತು, ವ್ಯಂಗ್ಯ ಇತ್ತು, ಟ್ರೋಲ್ ಸಿಕ್ಕಾಪಟ್ಟೆ ಆಗ್ತಾ ಇದ್ರು ಸೋಷಿಯಲ್ ಮೀಡಿಯಾ. ಇಂತಹ ಮನಮೋಹನ್ ಸಿಂಗ್ ತಾವು ಪ್ರಧಾನಿ ಪಟ್ಟದಿಂದ ಕೆಳಗಿಳಿಯುವಾಗ ಒಂದು ಮಾತು ಹೇಳ್ತಾರೆ, ಈ ದೇಶದ ಮಾಧ್ಯಮಗಳು, ವಿರೋಧ ಪಕ್ಷ ನನ್ನ ಎಷ್ಟೇ ಟೀಕೆ ಮಾಡಿರಲಿ, ವ್ಯಂಗ್ಯ ಮಾಡಿರಲಿ, ಆದರೆ ಈ ದೇಶದ ಇತಿಹಾಸ ನಾನು ಮಾಡಿರುವ ಕೆಲಸಗಳನ್ನ ನೆನಪಿಸ್ಕೊಳ್ಳುತ್ತೆ ಅನ್ನೋ ನಂಬಿಕೆ ನಂದು ಅಂತಾರೆ. ನೋಡಿ, ಎಷ್ಟು ಸತ್ಯವಾದ ಮಾತು. ಇವತ್ತು ಮನಮೋಹನ್ ಸಿಂಗ್ ಅವರು ಇಲ್ಲ, ಇಹಲೋಕವನ್ನು ತ್ಯಜಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರು ವಿರೋಧ ಪಕ್ಷದ ನಾಯಕರು ಸಹ ಅವರ ಒಳ್ಳೆಯ ಕೆಲಸಗಳನ್ನ ನೆನೆಸ್ಕೋತಾ ಇದ್ದಾರೆ. ಅದು ಮನಮೋಹನ್ ಸಿಂಗ್ ಅವರ ವ್ಯಕ್ತಿತ್ವ ಅಲ್ವಾ? ನೀವೇನು ಹೇಳ್ತೀರಿ? ಮನಮೋಹನ್ ಸಿಂಗ್ ಅವರು ಒಳ್ಳೆಯವರು ಅಂತೀರಾ, ಕೆಟ್ಟವರು ಅಂತೀರಾ? ಅವ್ರು ಒಳ್ಳೆ ಕೆಲಸ ಮಾಡಿದಾರೆ, ಕೆಟ್ಟ ಕೆಲಸ ಮಾಡಿದ್ದಾರೆ? ಈ ದೇಶಕ್ಕಾಗಿ ಏನಾದ್ರು ಒಳ್ಳೇದು ಮಾಡಿದ್ದಾರೆ ಅಂತ ಭಾವಿಸ್ತೀರಾ? ಇಲ್ಲ, ಅವರಿಂದ ಈ ದೇಶಕ್ಕೆ ನಷ್ಟ ಆಗಿದ್ದೇ ಹೆಚ್ಚು ಅಂತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.